ಇದು ನ್ಯೂ ಸೀರೀಸ್, ಇವಾಗ ಮಾಡ್ತಾ ಇರ್ತಕ್ಕಂಥ ಒಂದು ಸೀರೀಸ್ ನ ಒಂದು play list. Group C is applicable to every exams, ಯಾವುದೇ ಡಿಪಾರ್ಟ್ಮೆಂಟ್ ಆಗಲಿ it is same. Okay, ಬನ್ನಿ ಹಾಗಾದ್ರೆ ನಿಮ್ಗೆ ಈ ಪ್ಲೇ ಲಿಸ್ಟ್ ನಮ್ಮ ಯೂಟ್ಯೂಬ್ ಚಾನಲ್ಗೆ ಹೋದ್ರೆ ಸ್ನೇಹಿತರೆ ಅಲ್ಲಿ ಸಿಗುತ್ತೆ ಪ್ಲೇ ಲಿಸ್ಟ್ ಅಲ್ಲಿ, ಅಥವಾ ಇದೇ ವಿಡಿಯೋದ ಕೆಳಗೆ ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಹಾಕಿರ್ತೀನಿ ಪ್ಲೇ ಲಿಸ್ಟ್ ಲಿಂಕ್, ಚೆಕ್ಔಟ್ ಮಾಡಿ ಡೈರೆಕ್ಟ್ ಆಗಿ. ಅಲ್ಲಿ ಕನ್ನಡ ಸಿಗುತ್ತೆ, ಇಂಗ್ಲಿಷ್ ಸಿಗುತ್ತೆ, ಕಂಪ್ಯೂಟರ್ ಸಿಗುತ್ತೆ, ಅಂದ್ರೆ ಪೇಪರ್ 1 ಪೇಪರ್ 2 ಸಂಬಂಧಪಟ್ಟಂತೆ GK ಎಲ್ಲ ಸಿಗುತ್ತೆ ಆ ಗ್ರೂಪ್ ಸಿ ಪ್ಲೇ ಲಿಸ್ಟ್ ಅಲ್ಲಿ. ಹಾಗೆ ನಿಮ್ಮ ಟೆಲಿಗ್ರಾಮ್ ಮತ್ತೆ ಇನ್ಸ್ಟಾಗ್ರಾಮ್ ಫಾಲೋ ಮಾಡ್ತಿಲ್ಲ ಅಂದ್ರೆ ಮಾಡ್ಕೊಳ್ಳಿ, ಅದರ ಲಿಂಕು ಕೂಡ ಇದೇ ವಿಡಿಯೋದ ಕೆಳಗೆ ಡಿಸ್ಕ್ರಿಪ್ಷನ್ ಬಾಕ್ಸ್ ಇದೆ. ನೀವು puneeth forum ಅಲ್ಲಿ ಸರ್ಚ್ ಮಾಡಿದ್ರು ಕೂಡ ಈ ರೀತಿ ಸಿಂಬಲ್ ಇರ್ತಕ್ಕಂಥ ಸಿಗ್ತದೆ, ತಾವು ಜಾಯ್ನ್ ಆಗಿ ಅಲ್ಲೂ ಕೂಡ ನಮ್ಮ ಲಿಂಕ್ಸ್ ಗಳನ್ನ ಶೇರ್ ಮಾಡ್ತೀವಿ. ಬನ್ನಿ ಹಾಗಾದ್ರೆ ಡೈರೆಕ್ಟ್ ಆಗಿ ನಾವು ಕ್ವಶನ್ಸ್ಗೆ ಹೋಗೋಣ. ಮೊದಲನೇ ಕ್ವಶನ್ ನೋಡಿ, ಇದು ವೆರೈಟಿ ವೆರೈಟಿ ಕೇಳ್ತಾ ಇರ್ತಾನೆ, ಇದು ತುಂಬಾ ಸಲ ಕೇಳಿದೀನಿ, ಅಂದ್ರೆ ಬೇರೆ ಬೇರೆ ಪದಗಳ ಬಗ್ಗೆ ಕೇಳ್ತಾ ಇರ್ತಾನೆ. ಜ ಅಕ್ಷರದ ಉತ್ಪತ್ತಿ ಸ್ಥಾನ ಯಾವುದು? ಜ ಜ ಮಾಡಿದಾಗ ನಿಮ್ಗೆ ಏನ್ ಬರುತ್ತೆ, ಎಲ್ಲಿಂದ ಬರುತ್ತೆ? ಅಂಗಳು, ಅಂಗಳು, ಅಂಗಳು ಅಂದ್ರೆ ನಾಲಿಗೆ ಒಂದು ಗಾಳಿ ಅಂಗಳು ಅಂತ ಏನ್ ಕರಿತೀವಿ. ಓಕೆ, ಕಂಟಿಯ ಅಲ್ಲ, ಕಂಟಿಯದಲ್ಲ ಅಲ್ಲ, ಅನುನಾಸಿಕ ಅಲ್ಲ, ಜ ಜ ನಾಲಿಗೆ ಕೂಡ ಬೇಕಾಗುತ್ತೆ. ತ ತ the the ನ, ಚ ಚ ಜ ಜ ನ ಅಂದ್ರೆ ತಾವಲ್ಯ. ತ ತ the the ನ, ಚ ಚ ಜ ಜ ನ, ಟ ಟ ಡ ಡ ನ ಗೊತ್ತಿರ್ಬೇಕಿದು. ಕವರ್ಗ, ಚವರ್ಗ, ಟವರ್ಗ, ತವರ್ಗ. ಓಕೆ, ನಿಮ್ಗೆ ಜ ಕೇಳಿದ್ದಾನೆ, ತಾವಲ್ಯ, ಚವರ್ಗ ಅಂತ ಕರಿತೀವಿ. ಓಕೆ, ಇದು ನಮ್ಗೆ ಬಾಯಿಯೊಳಗಿನ ಮೇಲುಭಾಗ, ತಾಲು ಅಂದ್ರೆ ಬಾಯಿ ಒಳಗಿನ ಮೇಲುಭಾಗ, ಅಂಗುಳು, ನಾನು ನಿಮ್ಗೆ ಹೇಳ್ದೆ ಅಂಗುಳು, ಓಕೆ, ಅಲ್ಲಿಂದ ಬರ್ತಕ್ಕಂಥದ್ದು. ಸೊ ಇದೆಲ್ಲ ಗೊತ್ತಿರಲಿ ಸ್ನೇಹಿತರೆ, ವೆರಿ ಇಂಪಾರ್ಟೆಂಟ್. ಇನ್ನೊಂದು ಇಂಪಾರ್ಟೆಂಟ್ ಏನು ಅಂದ್ರೆ ನಿಮ್ಗೆ ಈ ಕಂಠ ತಾವಲ್ಯ ಅಂತ ಕೇಳ್ತಾನೆ. ಐ ಅಕ್ಷರ ಇದೆಯಲ್ಲ ಅದು ಕಂಠ ತಾವಲ್ಯ. ಕಂಠ ಮತ್ತೆ ಈ ಒಂದು ಬಾಯಿನ ಮೇಲ್ಭಾಗ ಎರಡರಿಂದನೂ ಬೇಕಾಗುತ್ತೆ ನಾವು ಅದನ್ನ ಉಚ್ಚಾರಣೆ ಮಾಡ್ಬೇಕಂದ್ರೆ. ಕಂಠೋಷ್ಠ, ದಂತೋಷ್ಠ ಇದು ಗೊತ್ತಿರ್ಬೇಕು, ಅವು ವ ಪದಗಳು. ಓಕೆ, ಕೇಳ್ತಾ ಇರ್ತಾನೆ ಎಕ್ಸಾಮ್ ಅಲ್ಲಿ ರಿಪೀಟೆಡ್ ಆಗಿ. ಬನ್ನಿ ನೆಕ್ಸ್ಟ್ ಕ್ವಶನ್ ಹೋಗೋಣ. ಈ ಕೆಳಗಿನವುಗಳಲ್ಲಿ ಕನ್ನಡ ನಪುಂಸಕ ಲಿಂಗ ಸೂಚಕ ಪ್ರತ್ಯಯ ಯಾವುದು? ನಪುಂಸಕ ಲಿಂಗ ಸೂಚಕ. ಈಗ ಇಲ್ಲಿ ಏನಿದೆ ಫಸ್ಟ್ ಏನಿದೆ ನೋಡ್ಕೋಣ. ನಪುಂಸಕ ಲಿಂಗ ಸೂಚಕ ಬಹುವಚನ. ಹಾ, ಇಲ್ಲಿ ಬಹುವಚನ ಕೂಡ ಇದೆ, ವೆರಿ ಇಂಪಾರ್ಟೆಂಟ್. ಇದು ಯಾವ ಲಿಂಗ ಯಾವ ವಚನ ಅದು ಗೊತ್ತಿರ್ಬೇಕು. ಒಂದು ನಪುಂಸಕ ಲಿಂಗ, ಇನ್ನೊಂದು ಬಹುವಚನ. ಈಗ ಹುಡುಗ ಅಂತ ಈಗ ಸಿಂಪಲ್ ಆಗಿ ಹೇಳ್ತೀನಿ. ಹುಡುಗ, ಹುಡುಗ ಅಂದ್ರೆ ಹುಡುಗರು ಅಂತ ಕೇಳ್ತೀವಿ, ಹುಡುಗರು ಅಲ್ವಾ? ಇದು ಬಹುವಚನ, ಇದು ಏಕವಚನ.
ಆದ್ರೆ ಇದು ಪುಲ್ಲಿಂಗ ಅಲ್ವಾ? ಈಗ ಹುಡುಗಿ, ಹುಡುಗಿಯರು, ಯರು, ಅರು, ಯರು ಅಂತ ಬರುತ್ತೆ. ಸೊ ರು ಬರೋದು ಬಹುವಚನ ಪುಲ್ಲಿಂಗ. ಸೊ ಇದಂತೂ ಅಲ್ಲ, ನಮ್ಗೆ ಇಲ್ಲಿ ನಪುಂಸಕಲಿಂಗ ಕೇಳ್ತಾ ಇದ್ದಾನೆ. ಅಂದ್ರೆ ನಪುಂಸಕ ಅಂದ್ರೆ ಏನು? ಹುಡುಗ ಹುಡುಗಿ ಇಬ್ರು ಇರ್ತಾರೆ, ಅಥವಾ ಯಾವ್ದೋ ಒಂದು ಪ್ರಾಣಿಗಳು ಒಂದಷ್ಟು ಗುಂಪಿರುತ್ತೆ, ಅವುಗಳು, ಅವುಗಳು ಅಂತ ಕರಿತೀವಿ. ಅಂದ್ರೆ ಗಳು ಬಹುವಚನ. ಯಾವ್ದು ಸರ್ ಗಳು? ಅವನು, ಅವರು, ಅವರು, ಅವನು, ಅವಳು, ಳು, ಅವನು, ಇದು ಏಕವಚನ. ಇಲ್ಲಿ ಬಹುವಚನ ಕೇಳಿದಾನೆ, ನಪುಂಸಕ ಕೇಳಿದ್ದಾನೆ. So B is the right answer. Okay, ಅರ್ಥ ಆಗ್ತಿದೆಯಲ್ಲ? ನೀವೇ ಇದನ್ನ ಅನಲೈಸ್ ಮಾಡಿದ್ರೆ ನಿಮ್ಗೆ ಸಿಕ್ಬಿಡುತ್ತೆ ಆನ್ಸರ್ ಸ್ನೇಹಿತರೆ. Easy question. Next one, ಸಾಮ್ಯ ಪದದ ವಿರುದ್ಧ ಪದ. ಸಾಮ್ಯ ಅಂದ್ರೆ ಏನು? ಈಗ ಸಾಮ್ಯ ಅಂದ್ರೆ ಹೋಲಿಕೆ ಮಾಡ್ತಕ್ಕಂಥದ್ದು. ವಿರುದ್ಧ ಪದ ಕೇಳಿದ್ರೆ ಹೋಲಿಕೆ ಅಂತ ಹಾಕ್ಬಿಟ್ರೆ ಅದು ಸಮಾನಾರ್ಥಕ ಪದ ಆಗುತ್ತೆ. ಸಾಮ್ಯತೆ ಇದೆ ಅಂತ ಕರಿತೀವಿ. ಸಾಮ್ಯತೆ ಇದೆ ಅಂದ್ರೆ ಹೊಂದಾಣಿಕೆ ಇದೆ, ಹೋಲಿಕೆ ಇದೆ, ಸೇಮ್ ಟು ಸೇಮ್ ಅಂತ. ವಿರುದ್ಧ ಪದ ಏನಾಗುತ್ತೆ? ಡಿಫ್ರೆನ್ಸ್. ಡಿಫ್ರೆನ್ಸ್ ಅಂದ್ರೆ ಏನು? ಸೇಮ್ ಅಲ್ಲ ಅಂದ್ರೆ ವ್ಯತ್ಯಾಸ, ವಿರುದ್ಧ ಅಲ್ಲ, ವ್ಯತ್ಯಾಸ is the right answer. Okay, ವ್ಯತ್ಯಾಸ. ನೆಕ್ಸ್ಟ್ ಒನ್, ಪಿತೃಪದದ ಮೂಲ. ಓಕೆ, ಪಿತೃಪದ ಎಲ್ಲಿಂದ ಬಂದಿದೆ? ಗುಜರಾತಿ, ಸಂಸ್ಕೃತಿ, ಹಿಂದಿ, ಜರ್ಮನ್. ಹೇಳ್ತೀರಾ? ಈಸಿ ಇದು, ನಾವು ನಿಮ್ಗೆ ಹೇಳಿದ್ದೀನಿ, ಪದೇ ಪದೇ ಹೇಳ್ತಾ ಇರ್ತೀನಿ. ಸಂಸ್ಕೃತ ಪದ ಈಸಿ ಸರ್ ಕಂಡುಹಿಡಿಯೋದು. ಹೆಂಗೆ ಕಂಡುಹಿಡಿತೀವಿ ಅಂದ್ರೆ, ಈಗೇನು ರಾಮಾಯಣ ಮಹಾಭಾರತವೆಲ್ಲ ಅವಾಗಿನ ಕಾಲದಿಂದ ಬಂದಿದೆ. ಪಿತೃ ಪ್ರಧಾನ, ಮಾತೃ ಪ್ರಧಾನ, ಓಕೆ, ಈ ತರ ನಮ್ಮ ಸೂರ್ಯ, ಈ ತರ ಪದಗಳಿಂದ ಭೂಮಿ, ಪೃಥ್ವಿ, ಅರ್ಥ ಆಗ್ತಿದೆಯಲ್ಲ? ಆರ್ಯ, ಸೂರ್ಯ ಅನ್ನೋಕ್ಕಿಂತ ಆರ್ಯ. ಸೊ ಇವೆಲ್ಲ ಏನಿದೆ ನಮ್ಗೆ ಸಂಸ್ಕೃತದಿಂದ ಬಂದಿರತಕ್ಕಂಥದ್ದು. ಪಿತೃ, ಮಾತೃ, ಸಹೋದರ, ಸಹೋದರಿ, ಅದು ನಮಗ್ ಗೊತ್ತಾಗ್ಬಿಡುತ್ತೆ. ನೀವೇನ್ ಮಾಡ್ಬೇಕು, ಕನ್ನಡ ಅಚ್ಚ ಕನ್ನಡ ಪದಗಳು ಅಥವಾ ದೇಶೀಯ ಪದಗಳು ಎಷ್ಟು ನೋಡ್ಕೊಂಡ್ಬಿಟ್ರೆ ಸಾಕು. ಇದು ಬಿಟ್ಟು ಯಾವುದೇ ಕೇಳಿದ್ರು ನಿಮ್ಗೆ ಅನ್ಯ ಭಾಷೆಯ ಪದದಲ್ಲಿ ಅಂದ್ರೆ ಕನ್ನಡದ ರೀತಿಯಲ್ಲಿ ಇರ್ತಕ್ಕಂಥದ್ದು ಸಂಸ್ಕೃತ ಭಾಷೆಯಿಂದ ಬಂದಿದೆ. ಇನ್ನು ಗುಜರಾತಿ, ಹಿಂದಿ, ಜರ್ಮನ್ ನಾವು ಆಲ್ರೆಡಿ ಲಿಸ್ಟ್ ಕೊಟ್ಟಿದ್ದೀವಿ ನಮ್ಮ ಗ್ರಾಮರ್ ವಿಡಿಯೋದಲ್ಲಿ, ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಕೂಡ ಲಿಂಕ್ ಕೊಟ್ಟಿರ್ತೀನಿ. ಓಕೆ, ಚೆಕ್ಔಟ್ ಮಾಡ್ಕೊಳ್ಳಿ. ಅಲ್ಲಿ ನಾವು ಗ್ರಾಮರ್ ಅಲ್ಲಿ ನಾನು ನಿಮ್ಗೆ ಇದ್ರ ಬಗ್ಗೆ ಎಲ್ಲ ಡೀಟೇಲ್ ಆಗಿ ಒಂದು ಲಿಸ್ಟೇ ಕೊಟ್ಟಿದ್ದೀನಿ. ಫೈನ್. ಓಕೆ, ನೆಕ್ಸ್ಟ್ ಕ್ವಶನ್ ಬನ್ನಿ. ಅವನು ಬಂದೇ ಬರುತ್ತಾನೆ, ಬರ್ತಾನೆ, ಈ ವಾಕ್ಯದ ನಿಷೇಧಾರ್ಥಕ ರೂಪ. ಅಲ್ಟಿಮೇಟ್ ಕ್ವಶನ್, ಈಸಿ, ಅದ್ರಲ್ಲಿ ಕನ್ಫ್ಯೂಸ್ ಆಗುತ್ತೆ ಆಪ್ಷನ್ ನೋಡಿದಾಗ. ಅವನು ಬಂದೇ ಬರ್ತಾನೆ, ನಿಷೇಧಾರ್ಥಕ, ನೆಗೆಟಿವ್ ಹೇಳಬೇಕು. ಅವನು ಬರಲಾರ ಇದೆ, ಎಸ್ ಕರೆಕ್ಟ್ ಇರ್ಬೋದಲ್ವಾ? ಅವನು ಬಾರದೇ ಇರುವುದಿಲ್ಲ, ಬಾರದೇ ಇರುವುದಿಲ್ಲ ಅಂತಂದ್ರೆ ಅರ್ಥ ಪಾಸಿಟಿವ್ ಆಯ್ತು, ನೆಗೆಟಿವ್ ಅಲ್ಲ. ನಿಷೇಧಾರ್ಥಕ ಅಂದ್ರೆ ಸಹ ನೆಗೆಟಿವ್ ಬರಬೇಕು, ಇದು ಪಾಸಿಟಿವ್ ಆಯ್ತು, ಪಾಸಿಟಿವ್. ಸೊ ಇದಲ್ಲ. ಅವನು ಬಂದೇ ಇರುವುದಿಲ್ಲ, ಬಂದೇ ಇರುವುದಿಲ್ಲ, ಇದು ಅಲ್ಲ. ಅವನು ಬರದೇ ಇಲ್ಲ, ಬರುವುದೇ ಇಲ್ಲ, ಎಸ್, ಇದು ಅಥವಾ ಇದು ಕರೆಕ್ಟ್. ಇಲ್ಲಿ ಎ ರೈಟ್ ಅಂತ ಹಾಕಿದ್ರೆ ತಪ್ಪಾಗುತ್ತೆ.
ಯಾಕೆ ತಪ್ಪಾಗುತ್ತೆ ಅಂದ್ರೆ ಇಲ್ಲಿ ವಾಕ್ಯ ಏನ್ ಕೊಟ್ಟಿದ್ದಾನೆ ಅದು ನೋಡ್ಬೇಕಾಗುತ್ತೆ ಸ್ನೇಹಿತರೆ. ಅವನು ಬಂದೇ ಬರ್ತಾನೆ, ಗ್ಯಾರಂಟಿಲಿ ಹೇಳ್ತಾ ಇರೋದು. ಅವನು ಬರಲ್ಲ, ಸಿಂಪಲ್. ಅವನು ಬರಬಹುದು, ಬರುವನು, ಬರಲಾರ, ಇದು ಸಿಂಪಲ್ ಆಗಿ ಮಾತಾಡ್ತಕ್ಕಂಥದ್ದು. ಇಲ್ಲಿ ಗ್ಯಾರಂಟಿ ಬಂದೇ ಬರ್ತಾನೆ, ಅದು ನಿಷೇಧಾರ್ಥಕ ರೂಪ ಹಂಗೆ ಇರ್ಬೇಕು, ಗ್ಯಾರಂಟಿ ಆಗಿ ಹೇಳ್ಬೇಕು. ಅದ್ ಯಾವ್ದು? ಇದು ಅವನು ಬರುವುದೇ ಇಲ್ಲ, ನಿಷೇಧಾರ್ಥಕ. ಅವನು ಬರುವುದೇ ಇಲ್ಲ, ಬರಲಾರ ಕರೆಕ್ಟ್ ಇದೆ, ಬಟ್ ಇಲ್ಲಿ ವಾಕ್ಯ ಗ್ಯಾರಂಟಿಲಿ ಹೇಳ್ತಾ ಇದೆ ಅವನು ಬಂದೇ ಬರ್ತಾನೆ, ಅವನು ಬರುವುದೇ ಇಲ್ಲ, ನಿಷೇಧಾರ್ಥಕ. ಗೊತ್ತಾಗ್ತಿದೆಯಲ್ಲ? ಎಸ್, ತುಂಬಾ ಜನ ಇದನ್ನ ಹಾಕ್ತೀರಾ. ನಾನು ಏನ್ ಹೇಳ್ತಾ ಇದೀನಿ, ಈ ಒಂದು ಸೆಂಟೆನ್ಸ್ ಏನಿದೆ ವಾಕ್ಯ ನೋಡ್ಕೋಬೇಕಾಗುತ್ತೆ, ಅದು ಯಾವ ರೀತಿ ಇದೆ ಅಂತೇಳಿ. Okay, option B is the right answer. Next one, ತಿಳಿ ಎಂಬ ಧಾತುವಿನ ಸಂಭವನಾ ರೂಪ. ಓಕೆ, ವಿದ್ಯಾರ್ಥಕ, ಸಂಭವನಾರ್ಥಕ ಇವೆಲ್ಲ ನಿಮ್ಗೆ ಗೊತ್ತಿರಬೇಕು, ಓದಿರ್ತೀರ. ಧಾತು, ಕ್ರಿಯಾಪದ, ಇದ್ರ ಬಗ್ಗೆ ಲಿಸ್ಟ್ ಕೂಡ ಕೊಟ್ಟಿದ್ದೀವಿ. ಏನ್ ಹೇಳ್ತೀರಾ ತಿಳಿ? ಸಂಭವನಾರ್ಥಕ ಅಂದ್ರೇನು? ಸಂಭವನೆ. ಸಂಭವನೆ ಅಂದ್ರೆ ಆಗಬಹುದು, ಆಗಬಹುದು ಅಥವಾ ಆಗದೇ ಇರಬಹುದು, ಅಂದ್ರೆ ಬರಬಹುದು, ಬಂದಾನು, ತಂದಾನು, ತಿಳಿದಾನು. ತಿಳಿದಾನು is the right answer. ತಿಳಿದೇನು ಅಲ್ಲ, ತಿಳಿಯನು ಅಲ್ಲ, ಸಂಭವನ. ನಾನು ನಿಮ್ಗೆ ಲಿಸ್ಟ್ ಕೊಟ್ಟಿದ್ದೀನಿ, ಜ್ಞಾಪಕ ಇದೆ ಇದನ್ನ. ವಿದ್ಯಾರ್ಥಕ ಅಂದ್ರೇನು? ಆಜ್ಞೆ ಸೂಚಕೆ, ಅಪ್ಪಣೆ ಕೊಡ್ತಕ್ಕಂಥದ್ದು, ಮಾಡಲಿ ತಿನ್ನಲಿ. ನಿಷೇಧಾರ್ಥಕ ಮಡನು, ತಿನ್ನಲು, ಓದರು, ನೋಡನು. ಸಂಭವನಾರ್ಥಕ ಮಾಡಿಯಾನು, ತೆಂದಾಳು, ಓದಿಯಾರು, ನೋಡಿಯಾನು. ಓಕೆ, ತಿಳಿದಾನು, ತಿಳಿದಾನು, ತಿಳಿದಾನು. ಅರ್ಥ ಆಗ್ತಿದೆಯಲ್ಲ ಸ್ನೇಹಿತರೆ? ಸಂಭವನೆ ತಿಳಿದಾನು ಅಂದ್ರೆ ಡೌಟ್ ಅಲ್ಲಿ ಹೇಳ್ತಕ್ಕಂಥದ್ದು ಸಂಭವನಾರ್ಥಕ. ಆಗಬಹುದು ಅಂದ್ರೆ ಸಂಭವನೆ ಆಗೋ ಚಾನ್ಸ್ ಇದೆ, ಡೌಟ್ ಅಲ್ಲಿ ಹೇಳ್ತಕ್ಕಂಥದ್ದು. ತಿಳಿಯನು ಇದು ನಿಷೇಧಾರ್ಥಕ ಆಗುತ್ತೆ. ಇದು ಏನಾಗುತ್ತೆ ಸರ್? ತಿಳಿಯನು ನಿಷೇಧಾರ್ಥಕ. ತಿಳಿದನು ಇದು ಪಾಸಿಟಿವ್ ವಿದ್ಯಾರ್ಥಿ. ನೋಡಿ, ನಿಷೇಧಾರ್ಥಕ ಬೇರೆ, ಸಂಭವನಾರ್ಥಕ ಬೇರೆ. ಇದು ಸಂಭವನೆ, ಇದು ನಿಷೇಧ. ಹಾಗಾಗಿ ಇದಲ್ಲ, this option B is the right answer. Okay, yes. ಈ ಕೆಳಗಿನವಳಲ್ಲಿ ಯಾವುದು ದ್ವಿರುಕ್ತಿಗೆ ಉದಾಹರಣೆ? ಇದು ಈಸಿ ಇದೆ. ದ್ವಿರುಕ್ತಿ ಅಂದ್ರೆ ಸೇಮ್ ರಿಪೀಟೆಡ್ ಆಗ್ಬೇಕು, ಅಕ್ಕ ಪಕ್ಕ. ಇಲ್ಲಿ ಪಕ್ಕ ಅಂತಕ್ಕಂಥದ್ದು ಬೇರೆ, ಇದು ಯಾವ್ದಾಗುತ್ತೆ? ಜೋಡು ನುಡಿ ಆಗುತ್ತೆ, ಇದು ಜೋಡು ನುಡಿ. ನಡೆ ನುಡಿ ಯಾವುದು? ಇದು ಕೂಡ ಜೋಡು ನುಡಿ. ಅವಳಿ ಜವಳಿ ಯಾವುದು? ಇದು ಕೂಡ ಜೋಡು ನುಡಿ. ಓಡು ಓಡು ಸೇಮ್ ಒಂದು ದ್ವಿರುಕ್ತಿ ಆಗುತ್ತೆ. So this is the right answer. ಅನುಕರಣ, ಜೋಡು ನುಡಿ ಇವೆಲ್ಲ ನಿಮ್ಗೆ ಗೊತ್ತಿರುತ್ತೆ, ಪದೇ ಪದೇ ತಗೋತಾ ಇರ್ತೀನಿ, ಕನ್ಫ್ಯೂಷನ್ ತುಂಬಾ ಜನಕ್ಕೆ ಇರುತ್ತಲ್ಲ, ಅದನ್ನ ಕ್ಲಿಯರ್ ಮಾಡೋಣ ಅಂತ ಈ ತರ ಕ್ವಶನ್ಸ್ ಗಳನ್ನ ತಗೋತಾ ಇರ್ತೀನಿ ಸ್ನೇಹಿತರೆ. ಸೊ ನೆಕ್ಸ್ಟ್ ಬನ್ನಿ, ಈ ಕೆಳಗಿನವರಲ್ಲಿ ಗುಂಪಿಗೆ ಸೇರದ ಪದ ಯಾವುದು? ಓಕೆ, ಇದೇನಿದೆ? ಕರಿ, ಗಜ, ತುರಗ, ದಂತಿ. ಯಾವುದು ಗುಂಪಿಗೆ ಸೇರಲ್ಲ?
ಇಲ್ಲಿ ಏನಂದ್ರೆ ಮೂರು ಒಂದೇ ಅರ್ಥ ಕೊಡುತ್ತೆ, ಒಂದು ಮಾತ್ರ ಡಿಫ್ರೆಂಟ್ ಅರ್ಥ ಕೊಡುತ್ತೆ. ಯಾವ್ದದು? ತುರಗ. ತುರಗ ಅಂದ್ರೆ ಏನು? ಕುದುರೆ. ದಂತಿ ಕರಿ ಗಜ ಏನಿದೆ ಸ್ನೇಹಿತರೆ, ಇದು ಆನೆ. ಕರಿ ಅಂದ್ರೆ ಒಂದು ದೊಡ್ಡದಾದ ಮೈಯುಳ್ಳ, ಬೃಹತ್ತಾದ ಮೈಯುಳ್ಳ, ನಾಲ್ಕು ಕಾಲಿನ, ಓಕೆ, ಈ ತರ ಎಲ್ಲ ಅದಕ್ಕೆ ಉದಾಹರಣೆ ಕೊಡ್ತಾ ಹೋಗ್ತೀವಿ. ಗಜ, ಕರಿ, ಹಸ್ತಿ, ಕುಂಜರ, ಸಾಮಜ, ನಾಗ, ದಂತಿ, ಏತಂಗ, ದ್ವಿಪ, ಮತಂಗ, ವಾರಣ, ಇವೆಲ್ಲ ಆನೆಗೆ ಕರೀತಕ್ಕಂಥ ಬೇರೆ ಬೇರೆಯಾದ ಹೆಸರುಗಳು. ಓಕೆ, ದಂತಿ ಅಂದ್ರೆ ದಂತ ಇರತ್ತೆ, ತುರಗ ಅಂದ್ರೆ ಕುದುರೆ. ಅರ್ಥ ಆಗ್ತಿದೆಯಲ್ಲ? ಸೊ ಅಲ್ಲಿಗೆ ಯಾವ್ದು ಸೇರಲ್ಲ ಸರ್? ಕುದುರೆ ಸೇರಲ್ಲ. This is the right answer. Next ಬನ್ನಿ, ಪ ಹ ಬದಲಾವಣೆ ಕಂಡು ಬರುವುದು. ಪ ಮತ್ತೆ ಹ ಎಲ್ಲಿ ಬದಲಾವಣೆ ಕಂಡು ಬರುತ್ತೆ, ಯಾವ ಭಾಷೆಯಲ್ಲಿ? ತಮಿಳು, ಮಲಯಾಳಂ, ತೆಲುಗು, ಕನ್ನಡ. ನೋಡಿ, ಇದು ಇಂಪಾರ್ಟೆಂಟ್ ಕ್ವಶನ್. ಯೂಶಲಿ ಎರಡು ರೀತಿ ಕ್ವಶನ್ಸ್ ಕೇಳ್ತಾನೆ. ಒಂದು ಇದು, ಒಂದು ಪಾಗು ಹಾಗೂ ಭಾಷಾ ವ್ಯತ್ಯಾಸ ಅಂತ ಕಳ್ತೀವಿ, ಭಾಷಾ ವ್ಯತ್ಯಾಸ. ಇನ್ನೊಂದು ಲಾಗು ಲಾಗು. ಪಾ ಮತ್ತೆ ಭ ನಮ್ಮ ಕನ್ನಡದಲ್ಲಿ ಇರ್ತಕ್ಕಂಥ ಭಾಷಾ ವ್ಯತ್ಯಾಸ. ಹಳೆಗನ್ನಡ ನಡುಗನ್ನಡ, ಹಳೆಗನ್ನಡ ನಡುಗನ್ನಡ ಅಥವಾ ನಮ್ಮ ಹೊಸ ಕನ್ನಡ ಅಂತಾನು ಹೇಳ್ಕೋಬಹುದು ನೀವು. ಹಳೆಗನ್ನಡಕ್ಕೂ ನಡುಗನ್ನಡಕ್ಕೂ. ಸೊ ಕನ್ನಡದಲ್ಲಿ ಬರ್ತಕ್ಕಂಥದ್ದು ಲಾಳ ಕೂಡ ಕನ್ನಡದಲ್ಲೇ, ಬಟ್ ಸಂಸ್ಕೃತ ಕನ್ನಡ ಬರುತ್ತೆ. ನಾನು ತೋರಿಸ್ತೀನಿ, ನೋ ಟು ವರಿ. ನೋಡಿ, ಪ ಮತ್ತೆ ಹ, ಪಕಾರ ನಮಗೆ ನಡುಗನ್ನಡದಲ್ಲಿ ಹ ಹ ಆಕಾರ ಏನಿದೆ ಅದು ನಡುಗನ್ನಡದಲ್ಲಿ ಸಿಗುತ್ತೆ. ಫಾರ್ ಎಕ್ಸಾಂಪಲ್ ನೋಡಿ, ಉದಾಹರಣೆಗೆ ಪಾರು ಹಾರು, ಪೆಸರ್ ಹೆಸರ್, ನಿನ್ನ ಪೆಸರೇನು ಹೆಸರೇನು, ಫಲವು ಅಂದ್ರೆ ಹಳೆಗನ್ನಡದಲ್ಲಿ ನಿಮ್ಗೆ ಫಲವು ಈಗ ಹಲವು, ಪಾಲು ಹಾಲು. ಅರ್ಥ ಆಗ್ತಿದೆಯಲ್ಲ? ಸೊ ಇದು ಕನ್ನಡದಲ್ಲಿ ಕಂಡು ಬರ್ತಕ್ಕಂಥ ಬದಲಾವಣೆ ಯಾವ ಹಳೆಗನ್ನಡಕ್ಕೂ ಈಗಿನ ನಡುಗನ್ನಡದ ಹೊಸ ಕನ್ನಡಕ್ಕೂ ಬರ್ತಕ್ಕಂಥ. ಮತ್ತೆ ಇದು ಪೀರು ಹೀರು, ಪನಿ ಹನಿ. ಅರ್ಥ ಆಗ್ತಿದೆಯಲ್ಲ ಸ್ನೇಹಿತರೆ? ಇನ್ನೊಂದು ಕಳಾ ಪ್ರಯೋಗ ಬರುತ್ತೆ. ಕಳಾ ಪ್ರಯೋಗ ಅಂದ್ರೆ ಸಂಸ್ಕೃತದಲ್ಲಿ ಲಾ ಆಕಾರ ಇರುತ್ತೆ, ಕನ್ನಡದಲ್ಲಿ ಲಾ ಆಕಾರ ಆಗುತ್ತೆ. ಇದು ಸಂಸ್ಕೃತದ್ದು ಕನ್ನಡ ಆಗತಕ್ಕಂಥದ್ದು. ಚಂಚಲ ಚಂಚಳ, ಓಕೆ, ಸಂಚಲ ಸಂಚಳ, ಅಚಲ ಅಚಳ, ಅಂಜಲಿ ಅಂಜಲಿ, ಪ್ರಲಾಪ ಪ್ರಲಾಪ, ಪಲ್ಲಿ ಹಲ್ಲಿ. ಓಕೆ, ಸೊ ಇದು ಕೂಡ ಗೊತ್ತಿರಬೇಕು ಭಾಷಾ ವ್ಯತ್ಯಾಸಗಳು. So option A is the right answer. Next ಬರ್ತದೆ, ಭಾಷೆ ಎಂಬುದು ಡ್ಯಾಶ್ ಸಂಕೇತಗಳ ವ್ಯವಸ್ಥೆ. ಹೇಳಿ, ಭಾಷೆ ಅಂತ ಕಂತಿರೋದು ಸಹಜ ಸಂಕೇತನ. ಭಾಷೆ ನಾವ್ ಏನಕ್ಕೆ ಮಾಡ್ತೀವಿ ಸರ್? ಧ್ವನಿ ಸಂಕೇತ ಅಂತ ಕರಿತೀವಿ ಅಲ್ವಾ ಸರ್? ಧ್ವನಿ ಸಂಕೇತ ಅಂದ್ರೆ ಏನು? ಕಮ್ಯುನಿಕೇಶನ್ ಯೂಸ್ ಮಾಡ್ತಕ್ಕಂಥದ್ದು ಯೂಶುವಲಿ ಅಲ್ವಾ? ಧ್ವನಿ ಸಂಕೇತ ಸಹಜ ಅಲ್ಲ, ಕೃತಕ ಅಲ್ಲ, ಶ್ರವ್ಯಾತ್ಮಕ. ಎಸ್, ಶ್ರವ್ಯ ಅಂದ್ರೆ ಕಿವಿಯಲ್ಲಿ. ಎಸ್, ಯದೃಚ್ಛಿಕ, ಯದೃಚ್ಛಿಕನ ಶ್ರಾವ್ಯ ಹೇಳಿ ನೋಡೋಣ ಯಾವ ಕರೆಕ್ಟ್ ಆನ್ಸರ್ ಇದೆ. ಬಿನ ಡಿನ ಫಟಾಫಟ ಅಂತ ಕಮೆಂಟ್ ಮಾಡಿ ಸ್ನೇಹಿತರೆ.
ಭಾಷಾ ಚರಿತ್ರೆಯಲ್ಲಿ ಬರುತ್ತೆ ಇದು. ಇದು ಯದೃಚ್ಛಿಕ. ಏನ್ ಯದೃಚ್ಛಿಕ ಅಂದ್ರೆ? ಯದೃಚ್ಛಿಕ ಧ್ವನಿ ಸಂಕೇತ ಅಂತ ಕರಿತೀವಿ. ಭಾಷೆ ಎನ್ನುವುದು ಯದೃಚ್ಛಿಕ ಧ್ವನಿ ಸಂಕೇತಗಳ ವ್ಯವಸ್ಥೆ. ಯದೃಚ್ಛಿಕ ಅಂತಂದ್ರೇನು? ಒಂದು ವಸ್ತು, ಒಂದು ವಿಷಯ, ಯಾವುದೇ ಇದಾಗಿರ್ಬೋದು, ಅದು ಬೇರೆ ಬೇರೆ ಭಾಷೆಗಳಲ್ಲಿ ಬೇರೆ ಬೇರೆ ಇರುತ್ತೆ, ಬಟ್ ಅದು ಸಾಂಕೇತಿಕವಾಗಿ ರೂಢಿಯಿಂದ ಬಂದಿರುತ್ತೆ. ಅಂದ್ರೆ ಫಾರ್ ಎಕ್ಸಾಂಪಲ್, ನೀವು ನೀರು ಅಂತಕ್ಕಂಥ ತಗೊಂಡ್ರೆ ಕನ್ನಡದಲ್ಲಿ ಕರಿತೀವಿ, ಬೇರೆ ಭಾಷೆಯಲ್ಲಿ ಬೇರೆ ಬೇರೆ ರೀತಿಯಲ್ಲಿ, ಹಿಂದಿಲಿ ಪಾನಿ, ವಾಟರ್, ಅದೇ ಇದು ರೂಢಿಯಿಂದ ಬಂದಿರುತ್ತೆ. ಸೊ ಇಲ್ಲಿ ಯದೃಚ್ಛಿಕ ಅಂದ್ರೆ ಭಾಷೆಯಲ್ಲಿ ಯಾವುದೇ ಧ್ವನಿ ಸಂಕೇತವು ಅದು ಸೂಚಿಸುವ ವಸ್ತು, ವಿಷಯ, ಸಂದರ್ಭಗಳ ನಡುವೆ ಯಾವುದೇ ಆಂತರಿಕ ಸಂಬಂಧವಿರುವುದಿಲ್ಲ. ಬೇರೆ ಭಾಷೆಗೆ ಇದಕ್ಕೆ ಆಂತರಿಕ ಸಂಬಂಧವಿರಲ್ಲ, ಬಟ್ ಅದು ರೂಢಿಯಿಂದ ಬಂದಿರುತ್ತದೆ. ಓಕೆ, it is A ಭಾಷೆ ಎನ್ನುವುದು ಯದೃಚ್ಛಿಕ ಧ್ವನಿ ಸಂಕೇತಗಳ ವ್ಯವಸ್ಥೆ. Option B is the right answer. Okay ಸ್ನೇಹಿತರೆ, ಅರ್ಥ ಆಗ್ತಿದೆಯಲ್ಲ? ವೆರಿ ವೆರಿ ಇಂಪಾರ್ಟೆಂಟ್. ಇದೆಲ್ಲ ನಿಮ್ಗೆ ಗ್ರೂಪ್ ಸಿಲ್ ಕೇಳ್ತಾನೆ, KE, KMF, DCC bank ಅಲ್ಲಿ ಕೇಳ್ತಾನೆ, FDA ಕೂಡ ಕೇಳ್ತಾನೆ. ಎಸ್, ಬನ್ನಿ ನೆಕ್ಸ್ಟ್ ಗದ್ಯ ಭಾಗ. ಸಿಂಪಲ್ ಆಗಿದೆ ಗದ್ಯ ಭಾಗ. ಗದ್ಯ ಭಾಗ ನೋಡಿ, FDA, SDA, KMF, DCC bank ಅಲ್ಲಿ ಕೇಳ್ತಾನೆ, ಗ್ರೂಪ್ ಸಿ ಎಸ್ ಸರ್ ಒಂದ್ಸಲ ಕೇಳೋದಿಲ್ಲ, ಒಂದೊಂದ್ಸಲ ಎರಡೆರಡು ಕೇಳ್ಬಿಡ್ತಾನೆ ಗದ್ಯ ಭಾಗ. ಓಕೆ, ಸೊ ಹಾಗಾಗಿ ಸಿಂಪಲ್ ಆಗಿರುತ್ತೆ ತಗೊಂಡಿದ್ದೀನಿ. ಫಸ್ಟ್ ಏನ್ ಮಾಡ್ಬೇಕು, ಒಂದ್ 5 ಕ್ವಶನ್ಸ್ ಇದೆ, ಕ್ವಶನ್ಸ್ ನ ಫಸ್ಟ್ ಕಣ್ಣಾಡ್ಸ್ಕೋಬೇಕು ಗದ್ಯ ಓದಕ್ಕಿಂತ ಮುಂಚೆ. ಅಷ್ಟಾಧ್ಯಾಯಿಯ ಕರ್ತೃ ಯಾರು? ಪಾಣಿನಿ ಅಷ್ಟಧ್ಯಾಯಿಯಲ್ಲಿ ತನ್ನ ಸಮಕಾಲೀನ ಸಂಸ್ಕೃತ ವೇದ ಸಂಸ್ಕೃತ ರೂಪವನ್ನು ಯಾವ ರೀತಿ ಕ್ರೋಢೀಕರಿಸಿದ್ದಾನೆ? ಓಕೆ, ಪಾಣಿನಿ ಅಂತಕ್ಕಂಥ ಅಷ್ಟಧ್ಯಾಯಿನಿ. ಇಲ್ಲಿ ನೋಡಿ, ಅಷ್ಟಧ್ಯಾಯಿನಿಯ ಕರ್ತೃ ಯಾರು ಅಂತ ಕೊಟ್ಟಿದ್ದಾನೆ. ಇಲ್ಲಿ ಪಾಣಿನಿಯ ಅಷ್ಟಧ್ಯಾಯಿಯಲ್ಲಿ ಅಂತ ಕೊಟ್ಟಿದ್ದಾನೆ. ಅಂದ್ರೆ Panini is the right answer. ಪಾಣಿನಿಯ ಅಷ್ಟಧ್ಯಾಯಿ ಅಂದ್ರೆ ಪಾಣಿನಿ ಬರ್ದಿರ್ತಕ್ಕಂಥ ಅಷ್ಟಧ್ಯಾಯಿ. ನೋಡಿದ್ರ ಕ್ವಶನ್ ಆನ್ಸರ್ ಸಿಕ್ಕೋಗುತ್ತೆ ಒಂದೊಂದ್ಸಲ ನಿಮ್ಗೆ. ಈ ಕೆಳಗಿನ ಯಾವುದು ಅಷ್ಟಧ್ಯಾಯಿ ಅನುಬಂಧದಲ್ಲಿಲ್ಲ. ಓಕೆ, ಅಷ್ಟಧ್ಯಾಯಿಯಲ್ಲಿ ಎಷ್ಟು ಸೂತ್ರಗಳಿವೆ? ಈ ಕೆಳಗಿನ ಯಾವ ಪರ್ಯಾಯ ಎಷ್ಟು ಅಷ್ಟಧ್ಯಾಯಿಗಿಲ್ಲ? ಅಂದ್ರೆ ಯಾವುದೋ ಒಂದು ಕೃತಿ, ಅದರ ಒಂದು ಸೂತ್ರಗಳು, ಅದರ ಒಂದು ವೇದ, ಸಂಸ್ಕೃತ ವ್ಯಾಕರಣ ಇದ್ರ ಬಗ್ಗೆ ಹೇಳ್ತಾ ಇದೆ ಇದು ಅಂತ ಗೊತ್ತಾಗ್ಬಿಡುತ್ತೆ ನಮ್ಗೆ. ಅರ್ಥ ಆಯ್ತಲ್ಲ? ಈಗ ನೀವೇನ್ ಮಾಡ್ಬೇಕು, ಒಂದು ಸಿಂಪಲ್ ರೀಡಿಂಗ್ ಕೊಡಿ. ನೀವು ರೀಡಿಂಗ್ ಚಿಕ್ಕದಾಗಿರೋದ್ರಿಂದ ನೀವು ಓದ್ತಾ ಓದ್ತಾನೆ ಆನ್ಸರ್ ಮಾಡ್ಬಿಡ್ಬೋದು. ಈಗ ನೋಡಿ, ಅಷ್ಟಧ್ಯಾಯಿ ಪಾಣಿನಿಯ ವ್ಯಾಕರಣ. ನೋಡಿ, ಮೊದಲನೇ ಕ್ವಶನ್ ಆನ್ಸರ್ ಸಿಕ್ಕೋಯ್ತಿಲ್ಲ ನಿಮ್ಗೆ. ಓಕೆ, ನೆಕ್ಸ್ಟ್ ಮಹತ್ವ ಕೊಟ್ಟ ಮೇರುಕೃತಿ, ಸಂಸ್ಕೃತ ಭಾಷೆ ವ್ಯಾಕರಣದ ಮಹತ್ವವನ್ನು ಕೊಟ್ಟ ಮೇರುಕೃತಿ, ವ್ಯಾಕರಣದ ಸೂತ್ರಾತ್ಮಕವಾದ ಕೃತಿ. ಇದರಲ್ಲಿ ಒಟ್ಟು 3983 ವ್ಯಾಕರಣ ಸೂತ್ರಗಳಿವೆ. ನೋಡಿದ್ರ, ನಮ್ಗೆ ಸೂತ್ರ ಕೇಳಿದ್ದ ಅಷ್ಟಾಗಿ ಒಟ್ಟು ಎಷ್ಟು ಸೂತ್ರಗಳಿವೆ? 3983 ಸೂತ್ರಗಳು. So this is the right answer. ಸಿಗ್ತಾ ಹೋಗುತ್ತೆ ಆನ್ಸರ್ ನಿಮ್ಗೆ, ಅದಕ್ಕೆ ಕ್ವಶನ್ ಓದ್ತಾ ಓದ್ಕೊಂಡ್ಬಿಡ್ಬೇಕು. 8 ಅಧ್ಯಾಯಗಳಿಂದ ಕೂಡಿದ ಈ ವ್ಯಾಕರಣ ಅತ್ಯಂತ ಸಂಕ್ಷಿಪ್ತವಾಗಿದೆ. ಸೂತ್ರದ ಸ್ವರೂಪ ಅತಿ ಕಿರಿಯದಾಗಿದ್ದು ಶೈಲಿ ನಿಖರ ಸಮಗ್ರ ಅರ್ಥ ಗಾಂಭೀರ್ಯದಿಂದ ಕೂಡಿದೆ.
ಕಿರಿದರಿಯಲ್ಲಿಯೇ ವಿಶಾಲ ಅರ್ಥವನ್ನು ಧ್ವನಿಸುವುದೇ ಸೂತ್ರ ವೈಶಿಷ್ಟ್ಯ. 8 ಅಂದ್ರೆ ಅಷ್ಟ ಅಧ್ಯಾಯಗಳಿಂದ ಕೂಡಿರುವುದರಲ್ಲಿ ಈ ವ್ಯಾಕರಣ ಅಷ್ಟದಾಯಿ ಎಂದು ಕರೆದಿರುವುದು. ಅಲ್ಲದೆ ಈ ವ್ಯಾಕರಣಕ್ಕೆ ಅಷ್ಟಕ, ಪಾಣಿನೀಯ, ವೃತ್ತಿಸೂತ್ರ, ಅಕಾಲಿಕ ವ್ಯಾಕರಣ, ಶಲಾತುರ್ಯ ತಂತ್ರ ಎಂಬ ಇತ್ಯಾದಿ ಹೆಸರುಗಳು ಉಂಟು. ನೋಡಿ, ಇದ್ರ ಬಗ್ಗೆ ಒಂದು ಕ್ವಶನ್ ಓದಂಗಿತ್ತು, ಇರ್ಲಿ, ಫಸ್ಟ್ ಓದೋಣ ಬನ್ನಿ ಫುಲ್ ಒಂದ್ಸಲ. ಕಿರಿದಾದ ಈತನ ವ್ಯಾಕರಣಕ್ಕೆ ಮಹಾಭಾಷ್ಯಕರ ಪತಂಜಲಿ ಸುಮಾರು 8,000 ಪುಟಗಳಷ್ಟು ಮಹಾಭಾಷ್ಯ ಎಂದಿದ್ದಾನೆ, ಬರೆದಿದ್ದಾನೆ. ಮುಂದೆ ಅನೇಕ ವ್ಯಾಖ್ಯಾನಗಳ ಟೀಕೆ ಟಿಪ್ಪಣಿಗಳು ಅಷ್ಟದಾಯಿಯ ಮೇಲೆ ಬೆಳೆಯುತ್ತಲೇ ಹೋದವು. ಭಾಷೆ ಆಂತರಿಕ ರಚನೆ ನಿಯಮಾದಿಗಳನ್ನು ಸೂತ್ರದೋಪಾದಿಯಲ್ಲಿ ನೀಡಿದ ಪಾಣಿನಿ ಅನುಬಂಧದಲ್ಲಿ ಗಣಪಾಠ, ಧಾತುಪಾಠ, ಲಿಂಗಾಶಾಸನ, ಶಿಕ್ಷಾಗಳನ್ನು ಸೇರ್ಪಡಿಸಿದ್ದಾನೆ. ತನ್ನ ಸಮಕಾಲೀನ ಸಂಸ್ಕೃತ ವೇದ ಸ್ವತಂತ್ರ ಸ್ವರೂಪವನ್ನು ಸೂತ್ರ ರೂಪಬದ್ಧವಾಗಿ ಕ್ರೋಢೀಕರಿಸಿದ್ದಾನೆ. ಓಕೆ, ನಿಮ್ಗೆ ಇಲ್ಲಂದ್ರೆ ಆನ್ಸರ್ ಸಿಕ್ಬಿಟ್ಟಿರುತ್ತೆ, ಸ್ವಲ್ಪ ಗಮನವಿಟ್ಟು ಕ್ವಶನ್ಸ್ ಓದಿದ್ರೆ. ಏನಿದೆ ಇಲ್ಲಿ ಎರಡನೇ ಕ್ವಶನ್, ಪಾಣಿನಿ ಅಷ್ಟದಾಯಿಯಲ್ಲಿ ತನ್ನ ಸಮಕಾಲೀನ ಸಂಸ್ಕೃತ ವೇದ ಸಂಸ್ಕೃತ ರೂಪವನ್ನು ಕೆಳಗಿನ ಯಾವ ರೀತಿ ಕ್ರೋಢೀಕರಿಸಿದ್ದಾನೆ ಅಂದ್ರೆ, ಅಷ್ಟದಾಯಿಯಲ್ಲಿ 8 ಅಂದ್ರೆ 8 ಅಧ್ಯಾಯ ಇದೆ, ಒಂದಷ್ಟು ಸ್ತೋತ್ರಗಳಿವೆ. ಅಂದಾಗ ಇದು ಶಾಸನಬದ್ಧವಾಗಿ ಕ್ರೋಢೀಕರಿಸಿದ, ಕ್ರಮಬದ್ಧವಾಗಿನ ಅಲ್ಲ, ಸೂತ್ರಬದ್ಧವಾಗಿ. ಸೂತ್ರಗಳೆಷ್ಟು ಅಂತ ಕೇಳಿದ್ವಲ್ಲ ನಾವಿಲ್ಲಿ ನೋಡಿ, ಸೂತ್ರೋದಪಾದಿಯಲ್ಲಿ ನೀಡಿದ ಪಾಣಿನಿ ಭಾಷಾ ಆಂತರಿಕ ರಚನಾ ಸೂತ್ರೋದಪಾದಿ. ಇಲ್ಲಿ ಇದು ಬೇಕಾಗಿಲ್ಲ ಅಂದ್ರೆ ಎಷ್ಟು ಸೂತ್ರಗಳಿವೆ ಅಂತ ಇಲ್ಲೇ ಕೊಟ್ಟಿದ್ದಾನೆ. ಸೊ ಹಾಗಾಗಿ ಅವನು ಈ ಅಧ್ಯಾಯವನ್ನು ಸೂತ್ರಬದ್ಧವಾಗಿ ಮಾಡಿದ್ದಾನೆ, ಶಾಸನಬದ್ಧವಾಗಿ ಅಂತ ಎಲ್ಲೂ ಹೇಳಿಲ್ಲ. ಇಲ್ಲಿ ಶಾಸನ ಬಗ್ಗೆ ಆಗ್ಲಿ ನಿಯಮ ಬಗ್ಗೆ ಆಗ್ಲಿ ಇಲ್ಲಿ ಮಾತಾಡಿಲ್ಲ, ಬರೀ ಸೂತ್ರದ ಬಗ್ಗೆ ಮಾತಾಡಿಲ್ಲ. ಓಕೆ, ನೆಕ್ಸ್ಟ್ ಕ್ವಶನ್ ಬನ್ನಿ. ಕೆಳಗಿನ ಯಾವುದು ಅಷ್ಟಧ್ಯಾಯಿಯ ಅನುಬಂಧದಲ್ಲಿಲ್ಲ? ಗಣಪಾಠ, ಶಿಕ್ಷಾ, ಧಾತುಪಾಠ, ವ್ಯಾಖ್ಯಾನಾಸ ಶಾಸನ. ಓಕೆ, ಇಲ್ಲೇ ನೋಡಿ, ಅನುಬಂಧದಲ್ಲಿಲ್ಲ. ನೋಡಿ, ಅನುಬಂಧದಲ್ಲಿ ಗಣಪಾಠ ಇದೆ, ಧಾತುಪಾಠ ಇದೆ, ಇಲ್ಲಿ ನೋಡಿ ಲಿಂಗಾಶಾಸನ ಇದೆ, ಶಿಕ್ಷಾಗಳನ್ನು ಸೇರ್ಪಡಿಸಿದ್ದಾನೆ. ಅಂದ್ರೆ ಲಿಂಗಾನುಶಾಸನ, ಶಿಕ್ಷಾ, ಗಣಪಾಠ, ಧಾತುಪಾಠ, ಗಣಪಾಠ, ಶಿಕ್ಷಾ, ಧಾತುಪಾಠ, ಲಿಂಗಾಶಾಸನ, ವ್ಯಾಖ್ಯಾಶಾಸನ ಅಂತಕ್ಕಂಥದ್ದಿಲ್ಲ. ಇರೋದು ಲಿಂಗಾಶಾಸನ, ಲಿಂಗ್ಯಾಶಾಸನ ಇರ್ತಕ್ಕಂಥ. ಸೊ ಇದು ತಪ್ಪು. ಹಾಗೆ ಯಾವ್ದಿಲ್ಲ ಅಂತ ಕೇಳಿದ್ದಾನೆ, ಹಾಗಾಗಿ ಡಿ is right answer. ಅಷ್ಟದಾಯಿಯಲ್ಲಿ ಎಷ್ಟು ಸೂತ್ರಗಳಿದೆ ನಾವು ಆಲ್ರೆಡಿ ಟಿಕ್ ಮಾಡಿದೀವಿ. ಈ ಕೆಳಗಿನ ಯಾವ ಪರ್ಯಾಯ ಹೆಸರು ಅಷ್ಟದಾಯಿಗಿಲ್ಲ? ಪರ್ಯಾಯ ಹೆಸರು ಯಾವ್ದಕ್ಕಿಲ್ಲ, ನೆಗೆಟಿವ್ ಸ್ಟೇಟ್ಮೆಂಟ್. ಮೂರ್ ಸರಿ ಇದೆ, ಒಂದ್ ತಪ್ಪಿದೆ. ಇಲ್ಲಿ ಪರ್ಯಾಯ ಹೆಸರು ಬಗ್ಗೆ ಕೂಡ ಓದಿದ್ವಿ, ಇಲ್ಲೆಲ್ಲ ಓದಿದ್ವಲ್ಲ ನಾವು ಇಲ್ಲಿ. ಈ ವ್ಯಾಕರಣ ಅಷ್ಟದಾಯಿ ಎಂದು ಕರೆದಿರುವುದು ಅಲ್ಲದೆ ಈ ವ್ಯಾಕರಣಕ್ಕೆ ಅಷ್ಟಕ, ಪಾಣಿನಿ, ವೃತ್ತಿಸೂತ್ರ, ಅಕಾಲಿಕ ವ್ಯಾಕರಣ, ಶಾಲಾತುರ್ಯ ತಂತ್ರ ಎಂಬಿತ್ಯಾದಿ ಹೆಸರುಗಳು ಉಂಟು. ಸೊ ಇಲ್ಲಿ ಯಾವ್ದಿಲ್ಲ ಹಾಗಾದ್ರೆ ಇಲ್ಲಿ ಆಪ್ಷನ್ ಅಲ್ಲಿ ಅಷ್ಟಕ ಇದೆ, ಪಾಣಿನಿಯ ವೃತ್ತಿಸೂತ್ರದ ಅಕಾಲಿಕ ಇದೆ. ಇಲ್ಲಿ ಏನಿದೆ? ಶಾಲಾತುರ್ಯ ಎಸ್ ಓದಿದ್ವಿ, ವೃತ್ತಿಸೂತ್ರ ಅಷ್ಟಕ ಓದಿದ್ವಿ, ಅರೆಕಾಲಿಕ ವ್ಯಾಕರಣ ಇಲ್ಲ. ನೋಡಿ, ನಿಮ್ ಕನ್ಫ್ಯೂಸ್ ಮಾಡಕ್ ಕೊಟ್ಟಿದ್ದಾನೆ ಸ್ನೇಹಿತರೆ. ಇಲ್ಲಿ ಅರೆಕಾಲಿಕ ವ್ಯಾಕರಣ, ಇಲ್ಲಿ ಏನಿದೆ?
ಅಕಾಲಿಕ ವ್ಯಾಕರಣ ಅಂತಿರೋದು, ಅರೆಕಾಲಿಕ ಅಂತಲ್ಲ. ಅಕಾಲಿಕ ವ್ಯಾಕರಣ, ಅರೆಕಾಲಿಕ ಅಂತಲ್ಲ. ಸೊ ಹಾಗಾಗಿ ನಾವು ಸಿಗೆ ಟಿಕ್ ಹಾಕ್ತೀವಿ. ವೃತ್ತಿ ಸೂತ್ರ ಇದೆ, ಅಷ್ಟಕ ಇದೆ, ಶಾಲಾ ತುರಿಯ ತಂತ್ರ ಇದೆ. ನೋಡಿ ಬೇಕಾದ್ರೆ ಇನ್ನೊಂದ್ಸಲ ಚೆಕ್ ಮಾಡ್ಕೊಳ್ಳಿ. ಅಷ್ಟಕ ಇದೆ, ವೃತ್ತಿ ಸೂತ್ರ ಇದೆ, ಶಾಲಾ ತುರಿಯ ಇದೆ, ತಂತ್ರ ಇದೆ, ಎಲ್ಲ ಇದೆ. ಓಕೆ, ಸೊ ಹಾಗಾಗಿ this is the right answer. ನೋಡಿ, ಇವತ್ತೊಂದಷ್ಟು ಕ್ವಶನ್ಸ್ ತಗೊಂಡು ನಿಮ್ಗೆ ಇಷ್ಟ ಆಗಿದೆ ಅನ್ಕೋತೀನಿ ಸ್ನೇಹಿತರೆ. ಅದೇ ತರ ಒಂದಷ್ಟು ನಿಮಗೆ ಅಪ್ಕಮಿಂಗ್ ವಿಡಿಯೋಸ್ಗಳಲ್ಲಿ ಸಾಹಿತ್ಯದ ಬಗ್ಗೆ ತಗೊಂಡ್ಬರ್ತೀನಿ. ಲೈಕ್ ಮಾಡಿ, ದಯವಿಟ್ಟು ವಿಡಿಯೋನ ಇಷ್ಟ ಆಗಿದ್ರೆ ಶೇರ್ ಮಾಡಿ, ನಿಮ್ಮ ಸೋಷಿಯಲ್ ಮೀಡಿಯಾಗಳಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಂಡೆಲ್ಲ ಮಾಡ್ಕೊಳ್ಳಿ. ಪ್ಲೇ ಲಿಸ್ಟ್ ಲಿಂಕ್ ಕೊಟ್ಟಿರ್ತೀನಿ, ಅಲ್ಲಿ ನಿಮ್ಗೆ ಕನ್ನಡ, ಇಂಗ್ಲಿಷ್, ಕಂಪ್ಯೂಟರ್ ಹಾಗೆ GK ಎಲ್ಲ ಸಿಗುತ್ತೆ. Group C play list, previous videos ಗಳನ್ನ ನೋಡ್ಬೋದು ನೀವು. ಓಕೆ, ಅಪ್ಕಮಿಂಗ್ ಎಕ್ಸಾಮ್ಸ್ ಗಳಿಗೆ ನಮ್ಮ ಟೆಲಿಗ್ರಾಮ್ ಮತ್ತೆ ಇನ್ಸ್ಟಾಗ್ರಾಮ್ ಜಾಯ್ನ್ ಆಗಿಲ್ಲ ಅಂದ್ರೆ ಜಾಯ್ನ್ ಆಗಿ, puneeth forum ಅಂತ. ಅದರ ಲಿಂಕ್ ಕೂಡ ನಿಮ್ಗೆ ಇದೇ ವಿಡಿಯೋದ ಕೆಳಗೆ ನಿಮ್ಗೆ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಇರುತ್ತೆ. ನೆಕ್ಸ್ಟ್ ವಿಡಿಯೋದಲ್ಲಿ ಪುನಃ ಸಿಗ್ತೀನಿ. ನಮಸ್ಕಾರ, ಧನ್ಯವಾದಗಳು. Thank you so much.